ವೆಲ್ಕಮ್ ಗಂಗರಾಜ್ ಲೈಫ್ ಸ್ಟೈಲ್ ಚಾನಲ್ ಗೆ ವೆಲ್ಕಮ್ ನೋಡಿ ಫ್ರೆಂಡ್ಸ್ ಇವತ್ತು ನಾವು ಮಟನ್ ಚೀಟಿ ಹಾಕಿದ್ದು ಆ ಚೀಟಿಯಲ್ಲಿ ಯುಗಾದಿ ಹಬ್ಬ ಹತ್ರ ಬಂತಲ್ಲ ಅದಕ್ಕೆ ಎಲ್ಲ ಐಟಮ್ ಎಲ್ಲ ಕೊಟ್ಟವ್ರೆ ಏನೇನ್ ಐಟಮ್ ಕೊಟ್ಟವ್ರೆ ಅಂತ ಹೇಳ್ತಾರೆ ನಾನು ಟಿಕ್ ಮಾಡ್ಕೊಂತ ಇದೀನಿ ನೋಡಿ ಫ್ರೆಂಡ್ಸ್ ಬೆಲ್ಲ ಬೆಲ್ಲ ಕೊಟ್ಟವ್ರೆ ಕುರ್ಗಡ್ಲೆ ಕಡ್ಲೆ ಬೀಜ ಕುರ್ಗಡ್ಲೆ ಮಕ್ಕಳು ಕಡ್ಲೆಕಾಯಿ ಎಲ್ಲ ಬೆಲ್ಲಿ ಕಡ್ಲೆ ಬೆಲ್ಲಿ ಕುರ್ಗಡ್ಲೆ ಹೇಳೇ ಹೇಳೇ नहीं है, हाँ, वो तो उड़कर ले, ले ले। मेरा है आओ लकी, बेरा तो तो नडी फ्रेंड्स और आमामा जो वन्दन केजी करते हैं, चीटी दूध, चीटी आपको। उड़कर ले ले वाला, काट लें तो तो नहीं। उड़कर ले, हमले, हाँ, आओ लकी। आओ लकी। आओ लकी, ओके। तुप्पा, हाँ, तुप्पा। तुप्पा काट केजी। तुप्पा नॉर्�

मैंट सो बनियापुरी दिला मै बनियापुरी बनो मैके चके लेवंगो बनो चके बनो लवंगा तेल की

ಕುಕ್ಕರ್ ಮತ್ತೆ ಇಲ್ಲ ಅಂದ್ರೆ ಸ್ಟೋವ್ ಕೊಡ್ತಾರೆ ಫ್ರೀಯಾಗಿ ಒಂದು ಮಖ ವರ್ಸ್ಕೊಂಡು ಕರ್ಚಿಪ್ ಕೊಟ್ಟಾರೆ ಕುಕ್ಕರ್ ಫ್ರಿಶ್ ಕುಕ್ಕರ್ ಯಾವ್ದು ನೋಡಿ ಫ್ರೆಂಡ್ಸ್ ಇದೆ ನಮಗೆ ಮಟನ್ ಬೇಡ ಅಂತ ಹೇಳಿ ಕುಕ್ಕರ್ ಕೊಡ್ತಾರೆ ಫ್ರೆಂಡ್ಸ್ ನೋಡಿ ಇಷ್ಟೆಲ್ಲ ಐಟಮ್ ಕೊಟ್ಟಿದ್ದಾರೆ ಯುಗಾದಿ ಹಬ್ಬದ ಒಂದು ಚೀಟಿ ಹಾಕಿದ್ದು ಚೀಟಿ ಹಾಕಿದ್ದು